ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome to the channel. ನಾನು ನಿಮ್ಮ ಚೈತ್ರ. ಇವತ್ತಿನ ಬೆಳಗಿನ ತಿಂಡಿ ಮಾಡ್ತಾಯಿದ್ದೀನಿ ನಾನು. ಹಾಗೆ ಇವತ್ತಿನ ದಿನ ಅಜ್ಜಪ್ಪ ಬೇರೆ ಇದ್ದಾರೆ. ಅಜ್ಜಪ್ಪ ನಮ್ಮ ಮನೆಗೆ ಬಂದು ಒಂದು ನಾಲ್ಕೈದು ದಿನ ಆಗಿದೆ. ಸೊ ನನಗೆ ಕೆಲವೊಂದು ದಿನ ವ್ಲಾಗೆಲ್ಲ ಮಾಡಲಿಕ್ಕೆ ಆಗಲಿಲ್ಲ ಹೋಗಿತ್ತು ನೋಡಿ, ಹಾಗಾಗಿ ಅವರನ್ನೆಲ್ಲ ಡೈಲಿ ಅಪ್ಡೇಟ್ ಮಾಡಲಿಕ್ಕೆ ಆಗಲಿಲ್ಲಾಗಿತ್ತು. ಯಾವ್ಯಾವಾಗ ಫ್ರೀ ಆಗ್ತೀನಿ ನೋಡಿ ಅವಾಗೆಲ್ಲ ಅಜ್ಜಪ್ಪನ ಕೆಲವೊಂದಿಷ್ಟು ವೀಡಿಯೋಸ್ ಕ್ಲಿಪ್ಸ್ಗಳನ್ನೆಲ್ಲ ತಗೊಂಡಿದ್ದೀನಿ. ಅದನ್ನೆಲ್ಲ ನಿನ್ನೆ ಮೊನ್ನೆ ವೀಡಿಯೋದಲ್ಲೆಲ್ಲ ಆ್ಯಡ್ ಮಾಡ್ತಾ ಬಂದಿದ್ದೀನಿ. ಹಾಗೆ ಇವತ್ತಿನ ಬೆಳಗಿನ ತಿಂಡಿಗೆ ಹಲಸಿನ ಹಣ್ಣಿನ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಸೊ ತುಂಬ ರುಚಿಯಾಗಿರ್ತದೆ, ಇದೊಂಥರ ಹೋಳಿಗೆ ಥರ ಟೇಸ್ಟ್ ಕೊಡ್ತದೆ ಆಯಿತಾ, ತುಂಬ ರುಚಿಯಾಗಿರ್ತದೆ. ಹಿಟ್ಟನ್ನು ನಾವು ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತಂದರೆ, ಇವಾಗ ನಾನು ಹಿಟ್ಟನ್ನೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಆದರೆ ಹೇಗೆ ಮಾಡಿದ್ದೀನಿ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನೀವು ಡೀಟೇಲಾಗಿ ಕೇಳಿಕೊಂಡು ಮಾಡ್ಬೋದು. ತುಂಬ ಈಸಿಯಾಗಿರುವಂಥದ್ದು, ಯಾರು ಬೇಕಿದ್ರೂ ಕೂಡ ಮಾಡ್ಬೋದು. ಫಸ್ಟಲ್ಲಿ ನಾನು ಹಲಸಿನ ಹಣ್ಣನ್ನು ಬೇಳೆ ತೆಗೆದು ಬಿಡಿಸ್ಕೊಂಡಿದ್ದೀನಿ ಆಯಿತಾ. ತುಂಬ ಚೆನ್ನಾಗಿ ಹಣ್ಣಾಗಿರುವಂತಾಗಿರಬೇಕಿತ್ತು, ಫುಲ್ ಹಣ್ಣಾಗಿರಬೇಕು ಹಣ್ಣು. ನಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡಬೇಕು ನೋಡಿ ಅಷ್ಟಕ್ಕೆ ತಕ್ಕಂಗೆ ಆ ಹಣ್ಣನ್ನು ತಗೊಳ್ಳಿ. ಅದಕ್ಕೆ ತೆಂಗಿನಕಾಯಿಯನ್ನು ಹಾಕಿ ಮಿಕ್ಸಿಯಲ್ಲಿ ಸ್ವಲ್ಪ ರುಬ್ಕೊಳ್ಬೇಕು. ನೀರನ್ನು ಹಾಕಬಾರ್ದು, ಗಟ್ಟಿಯಾಗೇನೆ ತೆಂಗಿನಕಾಯಿ ಮತ್ತು ಹಲಸಿನ ಹಣ್ಣನ್ನು ಚೆನ್ನಾಗಿ ರುಬ್ಕೊಳ್ಬೇಕು. ಏನಾದರೂ ನಿಮಗೆ ಸಕ್ಕರೆ ಬೇಕಿದ್ರೂ ಕೂಡ ಹಾಕಿ ಹರ್ಕೊಳ್ಬೋದು, ಇಲ್ಲಾಂತಂದರೆ ಗಟ್ಟಿ ಬೆಲ್ಲ ಆಗಿದ್ದರೆ ಮಿಕ್ಸಿ ಜಾರಿಗೇನೆ ಹಾಕಿ ಅರಿಬೇಕು. ನಾವು ತೆಳ್ಳನ ಬೆಲ್ಲ ಆಗಿರೋದ್ರಿಂದ ಕೊನೆಗೆ ಸೇರಿಸ್ಕೊತೀವಿ. ಫಸ್ಟಲ್ಲಿ ಅಕ್ಕಿ ಮತ್ತು ಅಕ್ಕಿ ಎಲ್ಲ ಸಾರಿ ಫ್ರೆಂಡ್ಸ್, ತೆಂಗಿನಕಾಯಿ ಮತ್ತು ತೆಗೆದಿರುವಂಥ ಹಲಸಿನ ಹಣ್ಣನ್ನು ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಕೊಂಡು ಅದಕ್ಕೇನೆ ನಾವು ಮಿಲ್ಗೆಲ್ಲ ಅಕ್ಕಿ ಹಿಟ್ಟನ್ನು ಮಾಡಿಸ್ಕೊಂಡು ಬಂದಿರ್ತೀವಲ್ವ, ಆ ಅಕ್ಕಿ ಹಿಟ್ಟನ್ನು ರುಬ್ಬಿರುವಂಥ ಮಿಶ್ರಣಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಿಹಿ ಎಷ್ಟು ಬೇಕು ನೋಡಿ ಅದಕ್ಕೆ ತಕ್ಕಂಗೆ ನೀರು ಬೆಲ್ಲವನ್ನು ಹಾಕಿ, ಅಂದರೆ ಜೋನಿ ಬೆಲ್ಲದ ರೀತಿಯಲ್ಲಿ ನಾವು ಬಳಸ್ತೀವಲ್ಲ ಆ ಬೆಲ್ಲವನ್ನು ಹಾಕಿ ಹಿಟ್ಟನ್ನು ರೆಡಿ ಮಾಡಬೇಕು. ಸೊ ಏನಂದರೆ ನೀರನ್ನೆಲ್ಲ ಹಾಕಲೇಬಾರ್ದು, ಹಲಸಿನ ಹಣ್ಣಲ್ಲೇ ಅದು ನೀರಿನ ಅಂಶ ಇರುತ್ತೆ ನೋಡಿ, ಅದನ್ನೇ ಸಾಕಾಗ್ತದೆ ಹಿಟ್ಟು ಮಾಡಲಿಕ್ಕೆ. ಹಾಗೆಯೇ ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ಇನ್ನು ಹಚ್ಚುವಾಗ ಅಂದರೆ ರೊಟ್ಟಿಯನ್ನು ತಟ್ಟುವಾಗ ನಮಗೆ ಕೈಯೆಲ್ಲ ಸ್ವಲ್ಪ ಅಂಟಂಟು ಥರ ಹಿಡಿಯುತ್ತೆ. ಸೊ ಅದಕ್ಕೇನೆ ನೀರನ್ನು ಕೈಗೆ ಹಚ್ಕೊಂಡ್ರೂ ಆಗ್ತದೆ, ಇಲ್ಲ ಅಂತಂದರೆ ಎಣ್ಣೆಯನ್ನು ಕೂಡ ಹಚ್ಕೊಳ್ಬೋದು ಕೈಗೆ. ನಾನು ಅಕ್ಕಿ ಹಿಟ್ಟು ಏನಿರುತ್ತೆ ನೋಡಿ, ಚಪಾತಿ ಎಲ್ಲ ಲಟ್ಟಿಸುವಾಗ ನಾವು ಯಾವ ರೀತಿ ಹಾಕ್ಕೊಳ್ತೀವಿ ನೋಡಿ, ಅದೇ ರೀತಿಯೇ ನಾನು ಅಕ್ಕಿ ಹಿಟ್ಟನ್ನೇ ಹಾಕ್ಕೊಂಡು ಹಚ್ಚಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಈಗ ವಯಸ್ಸಾದವರಿಗೆಲ್ಲ ಹಲ್ಲಿರೋದಲ್ಲ ನೋಡಿ, ಆವಾಗೆಲ್ಲ ಅವರಿಗೆ ಗಟ್ಟಿ ಗಟ್ಟಿ ತಿನ್ನಲಿಕ್ಕೆಲ್ಲ ಕಷ್ಟ ಆಗ್ತದೆ. ಈ ಥರ ಹಲಸಿನ ಹಣ್ಣನ್ನು ಅಕ್ಕಿ ರೊಟ್ಟಿ ಎಲ್ಲ ಮಾಡಿದ್ರೆ ತಿನ್ನಲಿಕ್ಕೆ ತುಂಬ ಸ್ಮೂತ್ ಇರುತ್ತೆ. ಹಾಗೆ ಅವರು ಕೂಡ ಆರಾಮಾಗಿ ತಿಂತಾರೆ ನೋಡಿ. ಅಜ್ಜಪ್ಪ ಎಷ್ಟು ಖುಷಿಯಿಂದ ಹಲಸಿನ ಹಣ್ಣಿನ ಅಕ್ಕಿ ರೊಟ್ಟಿಯನ್ನು ಟೇಸ್ಟ್ ಮಾಡ್ತಾ ಇದ್ದಾರೆ ಅಂತ. ತುಂಬ ರುಚಿಯಾಗ್ತದೆ, ಒಂಥರ ಹೋಳಿಗೆ ತಿಂದ ಹಾಗೇ ಟೇಸ್ಟ್ ಕೊಡುತ್ತೆ. ಸೊ ತುಂಬ ರುಚಿಯಾಗಿರುವಂಥದ್ದು. ಹಾಗೆ ನೀವು ಕೂಡ ಮನೆಯಲ್ಲಿ ಮಿಸ್ ಮಾಡ್ದೇ ಟ್ರೈ ಮಾಡಿ.
ಇವತ್ತಿನ ದಿನ ನಮ್ಮ ಪರಿಚಯದವರೊಬ್ಬರ ಮನೆಯಲ್ಲಿ ಚೌಡಿ ವಾರ್ಷಿಕ ಪೂಜೆ ಇತ್ತು. ನಮ್ಮನ್ನೆಲ್ಲ ಕರೆದಿದ್ರು. ಸೊ ಅದಕ್ಕೇ ನಾನು ಮತ್ತು ದಾದಾ ಹೋಗ್ತಾಯಿದ್ವಿ, ಮತ್ತು ರಾಘಣ್ಣ ಎಲ್ಲ ನಮ್ಮ ಜೊತೇಲಿ ಬರ್ತಾಯಿದ್ರು. ಅದು ಅವ್ರ ಮನೆಗೆ ಗುಂಡ್ಬಳ ದೇವಸ್ಥಾನದ ದಾರಿಯಲ್ಲೇ ಹೋಗಬೇಕಿತ್ತು. ಹಾಗೆಯೇ ದೇವಸ್ಥಾನಕ್ಕೂ ಕೂಡ ನಾವೊಂದು ವಿಸಿಟನ್ನು ಕೊಟ್ಟು ಹೋದ್ವಿ ಅವ್ರ ಮನೆಗೆ. ಇದೇ ದಾರಿಯಲ್ಲಿ ಹೋಗ್ಲಿಕ್ಕೆ ಹೋಗೋದಾಗಿತ್ತಲ್ಲ, ಹಾಗಾಗಿ. ಮತ್ತೇನಂತಂದರೆ ಗುಂಡ್ಬಳ ದೇವಸ್ಥಾನದಲ್ಲೆಲ್ಲ ಯಾವಾಗಲೂ ವಿಶೇಷ ಪೂಜೆಗಳೆಲ್ಲ ಆಗ್ತಾ ಇರ್ತದೆ. ಗುಂಡ್ಬಳ ದೇವಸ್ಥಾನ ಅಂತಂದರೆ ಯಕ್ಷಕಾಶಿ ಅಂತಲೇ ಹೆಸರು ವಾಸಿಯಾಗಿರುವಂಥ ದೇವಸ್ಥಾನ ಇದು. ಗುಂಡ್ಬಳ ನದಿ ಇದಂತೂ ಮಳೆಗಾಲದಲ್ಲಿ ಪ್ರವಾಹ ಎಲ್ಲ ತರುತ್ತೆ ಊರ ಕಡೆ ಎಲ್ಲ. ಈಗ ನೀರೆಲ್ಲ ಬೇಸಿಗೆಗಿರೋದ್ರಿಂದ ಕಡಿಮೆ ಆಗಿದೆ. ಇನ್ನು ಮಳೆಗಾಲದಲ್ಲಂತೂ ದೇವಸ್ಥಾನದ ಹತ್ರನೇ ಹೋಗ್ತದೆ ಇದು, ಅಷ್ಟು ನೀರು ಬರ್ತದೆ. ಹಾಗೆ ಈ ನದಿಯ ಸೇತುವೆಯನ್ನು ದಾಟಿದ ನಂತರನೇ ನಮಗೆ ಗುಂಡ್ಬಳ ದೇವಸ್ಥಾನ ಸಿಗ್ತದೆ. ಇದಂತೂ ನಮ್ಮ ಹೊನ್ನಾವರದಲ್ಲಿ ಒಂದು ಎಂತ ಶಕ್ತಿಯುತವಾದಂಥ ದೇವಸ್ಥಾನ ಅಂತಲೇ ಹೇಳ್ಬೋದು. ನಾವೆಲ್ಲರೂ ಕೂಡ ಈ ಸ್ಥಳಕ್ಕೆ ಬಂದು ಪೂಜೆ ಕೊಡೋದಾಗಿರ್ಬೋದು, ಈ ಥರ ಎಲ್ಲ ನಡ್ಕೊತಾ ಇರ್ತೀವಿ. ಹಾಗೆ ಎಷ್ಟೆಷ್ಟು ದಿನಕ್ಕೆ ಇಲ್ಲಿ ದೇವಸ್ಥಾನಕ್ಕೆಲ್ಲ ಬರ್ತಾನೆ ಇರ್ತೀವಿ. ಇವತ್ತಿನ ದಿನ ಏನು ವಿಶೇಷವಾಗಿ ಪೂಜೆ ಎಲ್ಲ ಇತ್ತು. ನಾವು ಹೋಗೋದಕ್ಕೆ ಮಧ್ಯಾಹ್ನ ಒಂದುವರೆಗೆ ಆಗಿಬಿಟ್ಟಿತ್ತು. ಹಾಗೆ ದೇವಸ್ಥಾನಕ್ಕೆ ಹೋಗಿ ದೇವರ ಆಶೀರ್ವಾದವನ್ನು ತಗೊಂಡು ಹಾಗೆ ನಾವು ಹೋಗಬೇಕಾದವ್ರ ಮನೆಗೆ ಹೋಗಿ ಪೂಜೆ ಮುಗಿಸಿ ಊಟ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ನನಗಲ್ಲೇನು ವ್ಲೋಗೆಲ್ಲ ಮಾಡಲಿಕ್ಕಾಗಲಿಲ್ಲ. ಹಾಗಾಗಿ ದೇವಸ್ಥಾನದ ವ್ಲೋಗ್ ಜೊತೆಗೇ ಎಂಡ್ ಮಾಡ್ತಾಯಿದ್ದೀನಿ ಇವತ್ತಿನ ವಿಡಿಯೋವನ್ನು. ಸೊ ನೀವೆಲ್ಲರೂ ಕೂಡ ಇಷ್ಟಪಟ್ಟಿರ್ತೀರ ಅಂತ ಅಂದ್ಕೊತೀನಿ. ಹಾಗೆ ಇಷ್ಟವಾಗಿದ್ದರೆ ದಯವಿಟ್ಟು ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳನ್ನೆಲ್ಲ ಮಾಡಲಿಕ್ಕೆ ಪ್ರೋತ್ಸಾಹಿಸಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ.